ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ 3 ದಿನಗಳಿಂದ ನಾನು ರಾಹುಲ್ ಗಾಂಧಿ ಅವರ ಭಾಷಣಗಳನ್ನು ಆಲಿಸ್ತಾ ಇದ್ದೇನೆ. ಜಾರ್ಖಂಡ್ ಚುನಾವಣೆ, ಮಹಾರಾಷ್ಟ್ರ ಚುನಾವಣೆ ಹಿನ್ನೆಲೆಯಲ್ಲಿ ಸೋದರಿಯ ಚುನಾವಣೆಯನ್ನು ಮುಗಿಸ್ಕೊಂಡ್ ಬಂದಿದ್ದಾರೆ, ಮತದಾನವನ್ನು ವಯನಾಡಿನಲ್ಲಿ. ಅದಾದ ಮೇಲೆ ಈಗ ಬಿರುಸಿನಲ್ಲಿ ಪ್ರಚಾರವನ್ನು ಶುರು ಮಾಡಿದ್ದಾರೆ. ಆದರೆ ಸಮಸ್ಯೆ ಏನಂದರೆ ರಾಹುಲ್ ಗಾಂಧಿಗೆ ವಿಷಯವೇ ಇಲ್ಲದೆ ಕಸಿವಿಸಿ ಪಡ್ತಾ ಇದ್ದಾರೆ. ಏನು ಮಾತಾಡಬೇಕು ಅಂತ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಕಳೆದ ಬಾರಿ ಅವರು ಟಕಾಟಕ್ ಟಕಾಟಕ್ ಅಂತ ಹೇಳಿದರು. ಕಳೆದ ಬಾರಿ ಅವರು ಸಂವಿಧಾನದ ಬಗ್ಗೆ ಮಾತಾಡಿದರು. ಕಳೆದ ಬಾರಿ ಜಾತಿ ಜನಗಣತಿಯ ಬಗ್ಗೆ ಮಾತಾಡಿದರು. ಅವು ಯಾವ ವಿಷಯಗಳು ಈ ಬಾರಿ ಅವರಿಗೆ ವರ್ಕ್ ಆಗೋದಿಲ್ಲ ಅಂತ ಅವ್ರಿಗೆ ಅನಿಸ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಪತ್ರಕರ್ತರನ್ನು ನೋಡಿದರೆ ಓಡಿ ಹೋಗ್ತಾ ಇದ್ದಾರೆ, ಪಲಾಯನಗೈತಾ ಇದ್ದಾರೆ. ಒಬ್ಬರೇ ಒಬ್ಬ ಪತ್ರಕರ್ತನ ಕೈಗೆ ಸಿಗ್ತಾ ಇಲ್ಲ. ಮಾಡ್ತಾ ಇರುವಂಥ ಭಾಷಣ ಸ್ಥಳೀಯ ವಿಷಯಗಳಿಗೆ ಆದ್ಯತೆ ಕೊಟ್ಟು ಮಾತನಾಡಲಿಕ್ಕೆ ಆತನಿಗೆ ಸಾಧ್ಯ ಆಗ್ತಾ ಇಲ್ಲ. ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಮತ್ತೆ ಅದೇ ಗೌತಮ್ ಅದಾನಿಯ ಬಗ್ಗೆ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಸವಕಲಾದಂಥ ವಿಚಾರ, ಚಿತ್ರಾನ್ನ ಆಗಿರುವಂಥ ವಿಚಾರ, ಯಾರೂ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಾರ್ದಂಥ ವಿಚಾರ ಅವರಿಗೆ ಬಹಳ ದೊಡ್ಡದಾದಂಥ ಆದ್ಯತೆ ವಿಷಯವಾಗಿ ಪರಿಣಮಿಸಿದೆ. ಇವರು ಯಾಕೆ ಗೌತಮ್ ಅದಾನಿ ಬಗ್ಗೆ ಅಷ್ಟೊಂದು ಮಾತಾಡ್ತಾ ಇದ್ದಾರೆ ಅಂತ ನಾನು ಸ್ವಲ್ಪ ಗಮನಿಸಲಿಕ್ಕೆ ಶುರು ಮಾಡಿದೆ. ಮೊದಲನೇದಾಗಿ ಗ್ಲೋಬಲ್ ಟೆಂಡರ್ಗಳಲ್ಲಿ ಅದಾನಿಗೆ ಬೇರೆ ಬೇರೆ ದೇಶಗಳಲ್ಲಿ ಟೆಂಡರ್ಗಳು ದೊರಕ್ತಾ ಇದ್ದಾವೆ. ಇಸ್ರೇಲ್ನಿಂದ ಹಿಡಿದು ಆಫ್ರಿಕಾವರೆಗೂ ಎಲ್ಲೆಲ್ಲಿ ಚೈನಾ ಟೆಂಡರ್ ಹಾಕಿದೆಯೋ ಅಲ್ಲೆಲ್ಲ ಅವರನ್ನು ಸೋಲಿಸಿ ಗೌತಮ್ ಅದಾನಿ ಟೆಂಡರನ್ನು ಪಡಿತಾ ಇದ್ದಾರೆ. ಇಸ್ರೇಲ್ನಲ್ಲೂ ಅದಾನಿಗೆ ಸಿಕ್ತು, ಆಫ್ರಿಕಾದಲ್ಲೂ ಅವ್ರಿಗೆ ಸಿಕ್ತು, ಚೈನಾ ಕಂಪ್ನಿಗೆ ಲಭ್ಯ ಆಗಲಿಲ್ಲ. ನಿಮಗೆ ಗೊತ್ತು, ಈ ಗಾಂಧಿ, ನಕಲಿ ಗಾಂಧಿ ಕುಟುಂಬದವರು ಚೈನಾ ಕಮ್ಯುನಿಸ್ಟ್ ಪಾರ್ಟಿಯ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ, MOU sign ಮಾಡಿದ್ದಾರೆ. ಆ ಸೈನ್ ಮಾಡಿದ ಫೋಟೋ ಎಲ್ಲ ಕಡೆ ವೈರಲ್ ಆಗಿದೆ. ಅದರ ಕುರಿತು ಸ್ಪಷ್ಟೀಕರಣ ಕೊಡಲಿಕ್ಕೆ ರಾಹುಲ್ ಗಾಂಧಿ ಸಿದ್ಧರಿಲ್ಲ. ಚೈನಾದ ಪರವಾಗಿ ಬ್ಯಾಟಿಂಗ್ ಮಾಡಬೇಕು, ಬ್ಯಾಟಿಂಗ್ ಮಾಡಬೇಕು ಅಂತಂದ್ರೆ ಎದುರಿಗಿರುವಂಥ ಪ್ರತಿಸ್ಪರ್ಧಿಯಾಗಿರುವಂಥ ಗೌತಮ್ ಅದಾನಿಯನ್ನು ಹೇಗಾದರೂ ಮಾಡಿ ಹಳಿಯಬೇಕು. ಅದೇ ವಿಚಾರವನ್ನು ಚುನಾವಣೆಯಲ್ಲಿ ಬಳಸ್ಕೋತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಅವ್ರು? ಹೇಳ್ತಾರೆ, 17 ಲಕ್ಷ ಕೋಟಿ ರೂಪಾಯಿಗಳನ್ನ ಮಾಫಿ ಮಾಡಿಬಿಟ್ಟಿದೆ ನರೇಂದ್ರ ಮೋದಿ ಅವರ ಸರ್ಕಾರ. ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಇದೆ. ವೇವ್ ಆಫ್ ಮಾಡೋದು, ರೈಟ್ ಆಫ್ ಮಾಡೋದಂದ್ರೆ ಏನು ಅಂತ ಗೊತ್ತಿರಲಾರ್ದೆ ಅವರ ಸಾಲಗಳನ್ನೆಲ್ಲ ಮನ್ನಾ ಮಾಡಿಬಿಟ್ಟಿದೆ ಅಂತೆ ನರೇಂದ್ರ ಮೋದಿ ಅವರ ಸರ್ಕಾರ. ಹೋಗ್ಲಿ, ಅದಲ್ಲ. ಆದಿವಾಸಿಗಳು ರೆಸ್ಟೋರೆಂಟ್ ಬಿಲ್ನಲ್ಲಿ GST ಕೊಡ್ತಾರೆ, ಸ್ವೀಟ್ ಮಾರ್ಟಿನಲ್ಲಿ ಬಡವರು ಬಿಲ್ ಕೊಡ್ತಾರೆ, ಬಟ್ಟೆ ತೆಗೆದುಕೊಳ್ಳುವಾಗ ರೆಡಿಮೇಡ್ ಬಟ್ಟೆಗಳನ್ನ ತೆಗೆದುಕೊಳ್ಳುವಾಗ GST ಕೊಡ್ತಾರೆ. ಆದರೆ ಗೌತಮ್ ಅದಾನಿ GSTಯನ್ನೇ ಕಟ್ಟೋದಿಲ್ಲ.
ಎಲ್ಲಾದರೂ ಉಂಟನ್ರಿ, ಒಂದು ಕಾರ್ಪೊರೇಟ್ ಕಂಪನಿ ಯಾವುದಾದ್ರೂ ದೋ ನಂಬರಿ ದಂಧೆ ಮಾಡಿಕೊಂಡು ಜಗತ್ತಿನಾದ್ಯಂತ ವ್ಯಾಪಾರ ವ್ಯವಹಾರಗಳನ್ನು ವಿಸ್ತರಿಸಲಿಕ್ಕೆ ಸಾಧ್ಯವಾ? ಅದು ಭಾರತ ದೇಶದಲ್ಲಿ ಇವತ್ತಿರುವಂಥ GST ವ್ಯವಸ್ಥೆಯಲ್ಲಿ ಒಬ್ಬ ಸಣ್ಣ ವ್ಯಾಪಾರಿ ಕೂಡ ಟ್ಯಾಕ್ಸನ್ನು ಅವಾಯ್ಡ್ ಮಾಡಲಿಕ್ಕೆ ಸಾಧ್ಯ ಆಗಲಾರದಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ ಸಂದರ್ಭದಲ್ಲಿ ಒಬ್ಬ ಬಡವನ ಟ್ಯಾಕ್ಸ್ಗೆ ಮತ್ತು ಒಬ್ಬ ಗೌತಮ್ ಅದಾನಿಯ ಟ್ಯಾಕ್ಸ್ಗೆ ಇವರು ಹೋಲಿಕೆಯನ್ನು ಮಾಡ್ತಾರೆ. ಮೊದಲನೇದಾಗಿ ಈ ದೇಶದ ಆದಿವಾಸಿಗಳು ಇವತ್ತು ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡುವಷ್ಟು ಪರಿಸ್ಥಿತಿಯನ್ನು ಉಳಿಸಿದಾರ. ಈಗಿರುವಂಥ ಹೇಮಂತ್ ಸೊರೇನ್ ಸರ್ಕಾರ ಜಾರ್ಖಂಡ್ನಲ್ಲಿ ಎಷ್ಟು ಮಟ್ಟಿಗೆ ಸೌಲಭ್ಯವನ್ನು ಕೊಟ್ಟಿದೆ ಅನ್ನುವುದನ್ನು ಹೋಗಿ ನೋಡಬೇಕಾದಂಥ ಅಗತ್ಯತೆ ಇರುವಂಥ ಸಂದರ್ಭ ಇದು. ಹಾಗಿರುವಾಗ ಈತ ಭಾಷಣ ಮಾಡ್ತಾ ಹೇಳ್ತಾರೆ, ಅವ್ರು ಸ್ವೀಟ್ ಮಾರ್ಟಿಗೆ ಹೋಗ್ತಾರಂತೆ, ರೆಸ್ಟೋರೆಂಟ್ಗೆ ಹೋಗ್ತಾರಂತೆ, ಅಲ್ಲಿ ಹೋಗಿ GST ಕಟ್ತಾರಂತೆ, ಅವ್ರು GST ಸರಿಸಮಾನವಾಗಿ ಗೌತಮ್ ಅದಾನಿ ಕೂಡ ಟ್ಯಾಕ್ಸನ್ನು ಕಟ್ಟೋದಿಲ್ಲ ಅಂತ ಈ ಮನುಷ್ಯ ಹೇಳ್ತಾರೆ. ಇನ್ನು ನರೇಂದ್ರ ಮೋದಿ ಸಂವಿಧಾನವನ್ನೇ ಓದಿಲ್ಲ ಅಂತ ಹೇಳ್ತಾರೆ. ಈತ ಹಿಡ್ಕೊಂಡಿರುವಂಥ ಸಂವಿಧಾನದ ಪುಸ್ತಕದ ಒಳಗಡೆ ಬದನೆಕಾಯಿ ಇದೆ, ಎಲ್ಲ ಬಿಳಿ ಕಾಗದ ಇದೆ ಅನ್ನೋದು ಸ್ವತಃ ಇವತ್ತಿನ ದಿವಸ ಎಕ್ಸ್ಪೋಸ್ ಆಗಿ ಕೂತಿರುವಂಥ ವಿಚಾರ. ರಾಹುಲ್ ಗಾಂಧಿ ಈ ದೇಶಕ್ಕೆ ಮಾಡ್ತಾ ಇರುವಂಥ ಅತಿ ದೊಡ್ಡದಾದಂಥ ಹಾನಿ ಏನಂದರೆ, ಜನರಿಗೆ ಸುಳ್ಳು ಹೇಳುವ ಮೂಲಕ ದೇಶದ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರೋದು. ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ನೀತಿಗಳು ಸರಿ ಇಲ್ಲದೆ ಇರಬಹುದು, ಆದರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಅವರ ನಿಯತ್ತೆ ಸರಿಯಿಲ್ಲ. ಇವರು HAL ಅನ್ನು ಅನಿಲ್ ಅಂಬಾನಿ ಅವ್ರಿಗೆ ಮಾರಿಬಿಟ್ರು ಅಂತ ಹೇಳಿದ್ರು. ಯಾವ HALನ ಷೇರು 400 ರೂಪಾಯಿ ಇತ್ತು, ಇವತ್ತದು 4000 ಆಗಿದೆ. ಯಾವ LIC ಬೀದಿಗೆ ಬಂದ್ಬಿಟ್ಟಿದೆ ಅಂತ ಇವರು ಬೀದಿಯಲ್ಲಿ ನಿಂತು ಮಲ್ಲಿಕಾರ್ಜುನ ಮುತ್ಯಾನ ಕರ್ಕೊಂಡು ಹಿಂಡನ್ಬರ್ಗ್ ರಿಸರ್ಚ್ ಬಂದ ರಿಪೋರ್ಟ್ ಬಂದಂಥ ಸಂದರ್ಭದಲ್ಲಿ ಬೀದಿಯಲ್ಲಿ ನಿಂತು ಗಲಾಟೆ ಮಾಡಿದ್ರು. ನಮ್ಮ ನಿವೃತ್ತರು, ನಮ್ಮ ಪಿಂಚಣಿದಾರರು, ನಮ್ಮ ಹೂಡಿಕೆದಾರರೆಲ್ಲ ಬೀದಿಗೆ ಬಂದ್ಬಿಟ್ರು, ಅವ್ರ ದುಡ್ಡನ್ನೆಲ್ಲ ಮುಳುಗಿಸ್ಬಿಟ್ಟಿದ್ದಾರೆ ಅಂತ ಗಲಾಟೆ ಮಾಡಿದ್ರು LIC ಬಗ್ಗೆ. ಇವತ್ತು LIC ಯಾವ ಸ್ಥಿತಿಯಲ್ಲಿದೆ, ಎಷ್ಟು ಲಾಭ ಮಾಡ್ತಾ ಇದೆ ಅಂತ ನೋಡಲಿ. SBI, State Bank of India ಬಗ್ಗೆ ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದ್ರು. ಇವತ್ತು SBI ಶೇರ್ನ ರೇಟ್ ಎಷ್ಟಿದೆ ಅಂತ ಇವ್ರು ಹೋಗಿ ನೋಡಬೇಕಾದಂಥ ಅನಿವಾರ್ಯತೆ ಇದೆ. ಇವರು ಪ್ರತಿಯೊಂದು ಭಾರತ ದೇಶದ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯ ವಿರುದ್ಧವಾಗಿ ಮಾತನಾಡುವಂಥದ್ದು. ಸೆಬಿ ಬಗ್ಗೆ ಮಾತಾಡಿದರು. ಸೆಬಿ ಇವತ್ತಿನ ದಿವಸ ಅದರ ಮುಖ್ಯಸ್ಥೆ ಯಾವುದೇ ರೀತಿಯಾದಂಥ ಅವ್ರ ಮೇಲೆ ಆರೋಪ ಇಲ್ಲ ಅಂತ ಸಾಬೀತಾಗಿ ಹೊರಗಡೆ ಬಂದಿದ್ದಾರೆ. ಈ ದೇಶದ ಸೆನ್ಸೆಕ್ಸ್ ಬಗ್ಗೆ ಮಾತಾಡ್ತಾರೆ, ಈ ದೇಶದ ಶೇರ್ ಮಾರ್ಕೆಟ್ ಬಗ್ಗೆ ಮಾತಾಡ್ತಾರೆ, ಈ ದೇಶದ ವಿಮಾನದ ಬಿಡಿಭಾಗ ಮಾಡುವಂಥ HAL ಬಗ್ಗೆ ಅದರ ಮೇಲೆ ನಂಬಿಕೆ ಹೊರಟು ಹೋಗುವ ಹಾಗೆ ಮಾಡ್ತಾರೆ, ವಿಶ್ವಾಸಾರ್ಹತೆ ಕುಸಿಯುವ ಹಾಗೆ ಮಾತಾಡ್ತಾರೆ, ಈ ದೇಶದ ಸೈನಿಕರ ಧೃತಿಗೆಡಿಸುವಂಥ ಹೇಳಿಕೆಗಳನ್ನು ಕೊಡ್ತಾರೆ, ನಮ್ಮ ದೇಶದ ಶತ್ರುಗಳಾದಂಥ ಚೈನಾದ ಆಫೀಸರ್ ಜೊತೆ ಹೋಗಿ ಊಟವನ್ನು ಮಾಡ್ತಾರೆ.
ರಾಹುಲ್ ಗಾಂಧಿ ಇವತ್ತಿನವರೆಗೂ ದೇಶದ ಪರವಾಗಿ, ದೇಶದ ಅಭಿವೃದ್ಧಿಗೆ ಪೂರಕವಾಗಿ, ದೇಶದ ಸಮಗ್ರತೆಗೆ ಸಾರ್ವಭೌಮತೆಗೆ ಪೂರಕವಾಗಿ ಮಾಡಿರುವಂಥ ಒಂದೇ ಒಂದು ಕೆಲಸವನ್ನು ನನಗೆ ದಯವಿಟ್ಟು ನೀವು ಹೇಳಿ. ಇಲ್ಲಿವರೆಗೂ ಅವರ ರಾಜಕೀಯ ಜೀವನದಲ್ಲಿ 2004ರಿಂದ 2024, 20 ವರ್ಷ. ಇಂದಿರಾ ಗಾಂಧಿ ಅವರು, ಕ್ಷಮಿಸಿ, ಸೋನಿಯಾ ಗಾಂಧಿ ಅವರು 1999ರಿಂದ ಇಲ್ಲಿವರೆಗೂ 29 ವರ್ಷ. ಅವರ 24 ವರ್ಷ, ಇವರು 29 ವರ್ಷದಲ್ಲಿ ಭಾರತಕ್ಕೆ ಪೂರಕವಾಗುವಂಥ ಆಲೋಚನೆ, ಹೇಳಿಕೆ ಎಲ್ಲಾದರೂ ಕೊಟ್ಟಿದ್ರೆ ನನಗೆ ಹೇಳಿ. ಇಲ್ಲಿವರೆಗೂ ಇವರು ಮಾಡ್ಕೊಂಬಂದಿರೋದು ದೇಶಕ್ಕೆ ಧಕ್ಕೆ ತರುವಂಥ ಕೆಲಸವನ್ನೇ ಮಾಡ್ತಾ ಬಂದಿರೋದು. ಈಗ ಚುನಾವಣೆಯ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಮತ್ತು ಜಾರ್ಖಂಡದಲ್ಲಿ ಮತ್ತೆ ಅದೇ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರ ಮೇಲೆ ಯಾಕೆ ಕ್ರಮವನ್ನು ಕೈಗೊಳ್ತಾ ಇಲ್ಲ? ಇವರು ಒಂದೇ ಒಂದು ಹೇಳಿಕೆಯನ್ನು ಇಟ್ಕೊಂಡು ಇವ್ರ ಮೇಲೆ ಏಕೆ ರಾಷ್ಟ್ರದ್ರೋಹಿ ಮೊಕದ್ದಮೆಯನ್ನು ಹಾಕೋದಿಲ್ಲ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಲಾರ್ದ ಅಂತ ವಿಚಾರ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.